ಹಲೋ ವೀವರ್ಸ್, ನಾನಿವತ್ತು ನಿಮಗೆ ಸಿರಿಧಾನ್ಯದಿಂದ ದೋಸೆ ಮಾಡೋದು ಹೇಗೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಇದು ಮೂರನೇ ದಿನದ ಬ್ರೇಕ್ಫಾಸ್ಟ್ ರೆಸಿಪಿ. ಇದನ್ನು ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇದು ತುಂಬ ರುಚಿಯಾಗಿರುತ್ತೆ ಮತ್ತು ಇದು ಹಿಂದಿನ ದಿನ ನೆನೆಸೋ ಅಷ್ಟು ಗೊಡವೆ ಇಲ್ಲ, ಉದ್ದಿನಬೇಳೆ ಕೂಡ ಇದಕ್ಕೆ ಬೇಕಾಗೋದಿಲ್ಲ. ಮಕ್ಳಿಗೂ ಕೂಡ ಇದನ್ನು ರುಚಿಯಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. Welcome back to my channel Anu's kitchen aroma. ನಾನಿಲ್ಲಿ ಒಂದು ಪಾವು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡು ಚೆನ್ನಾಗಿ ಇದನ್ನು ತೊಳ್ಕೊಳ್ತೀನಿ. ಇದು ಚೆನ್ನಾಗಿ ಅದ್ರ ಮೇಲಿರೋ ಗಲೀಜೆಲ್ಲ ಹೋಗಬೇಕು. ಇದಕ್ಕೆ ನಾನು ಒಂದು ಪಾವಷ್ಟು ಸಿರಿಧಾನ್ಯ ತೊಗೊಳ್ತಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ನೋಡೋದಕ್ಕೆ ರವೆ ಥರನೇ ಇರುತ್ತೆ, ಆದರೆ ಇದು ರವೆ ಅಲ್ಲ. ಈ ತೊಳೆದಿರೋಂಥ ಅವಲಕ್ಕಿ ಜೊತೆಗೆ ಇದನ್ನು ಸಿರಿಧಾನ್ಯನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಬಿಟ್ಟುಬಿಡೋಣ. ಹಾಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಅದು ನೆನ್ಕೊಳ್ಳುತ್ತೆ. ಅಷ್ಟರಲ್ಲಿ ನಾನಿಲ್ಲಿ ದೋಸೆಗೆ ಬೇಕಾಗುವಂಥ ಸಾಗು ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಸಣ್ಣದಾಗಿ ಕತ್ತರಿಸ್ಕೊಂಡಿರೋಂಥ ಕ್ಯಾರೆಟು, ಹುರುಳಿಕಾಯಿ, ಒಂದು ಸ್ವಲ್ಪ ಬಟಾಣಿ ಇಷ್ಟು ತೆಗೆದಿಟ್ಕೊಳ್ತೀನಿ. ಇಲ್ಲಿ ಒಗ್ಗರಣೆಗೆ ನಾನು ಸ್ವಲ್ಪ ಈರುಳ್ಳಿ ಅರಶಿನ ತೊಗೊಂಡು ಒಂಚೂರು ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ ನಾನು. ಇದನ್ನು ರುಬ್ಕೊಂಡ್ಮೇಲೆ ನಾನಿಲ್ಲಿ ಒಗ್ಗರಣೆಗೆ ಒಂದು ಪಾತ್ರೆ ತೊಗೊಂಡು ಅದಕ್ಕೊಂಚೂರು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಮಸಾಲೆ ಸಾಮಾನು ಅಂದರೆ ಒಂದೇ ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಸ್ವಲ್ಪ ಸೋಂಕಾಳು, ದೊಡ್ಡ ಏಲಕ್ಕಿ ಇಷ್ಟು ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಗರಂ ಮಸಾಲೆ ಹಾಕ್ಕೊಳ್ಳೋದೇನು ಬೇಡ, ಇದೇ ಸ್ವಲ್ಪ ಫ್ಲೇವರ್ ಬಿಡುತ್ತೆ. ಈ ರುಬ್ಕೊಂಡಿರೋಂಥ ಪೇಸ್ಟ್ನ, ಈರುಳ್ಳಿ ಪೇಸ್ಟನ್ನು ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಅದು ಈರುಳ್ಳಿ ಹಸ್ಕು ಹೋಗಿದ್ಮೇಲೆ ಇಲ್ಲೇನು ತರಕಾರಿ ಹೆಚ್ಚಿಟ್ಕೊಂಡಿದ್ನಲ್ಲ ಆ ಮೂರು ತರಕಾರಿನೂ, ಅಂದರೆ ಕ್ಯಾರೆಟು ಮತ್ತು ಬೀನ್ಸು ಮತ್ತು ಒಂದು ಸ್ವಲ್ಪ ಬಟಾಣಿ, ಹಸಿ ಬಟಾಣಿ ಇಷ್ಟು ಹಾಕ್ಕೊಂಡು ಅದು ಅರಶಿನ ಈರುಳ್ಳಿ ಜೊತೆಯಲ್ಲೇ ಒಂದು 5 ನಿಮಿಷ ಬೇಯಬೇಕು. ಅದು ಯಾವುದೇ ಕಾರಣಕ್ಕೂ ನೀರಂತೂ ಹಾಕೋಕೆ ಹೋಗಬೇಡಿ, ಇದರಲ್ಲೇ ಹಬೆನಲ್ಲೇ ಬೇಯುತ್ತೆ ಇದು. ಇದು ಬೇಯೋಷ್ಟರಲ್ಲಿ ನಾವು ಮಸಾಲೆಗೆ ಒಂದೆರಡು ಬೆಳ್ಳುಳ್ಳಿ, ಒಂದೆರಡು ಗೋಡಂಬಿ, ಒಂಚೂರು ಶುಂಠಿ, ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಚಿಲ್ಲಿ ಪೌಡರು, ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಟೊಮೊಟೊ ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಧನಿಯಾ ಪುಡಿ ಒಂದು ಸ್ಪೂನ್ ಹಾಕ್ಕೊಂಡು ಸ್ವಲ್ಪ ಸೋಂಪು ಕೂಡ ಹಾಕ್ಕೊಳ್ತೀನಿ. ಇದು ಸಾಗು ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂಚೂರು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ನೈಸಾಗಿ ರುಬ್ಕೊಳ್ಳೋಣ. ರುಬ್ಕೊಂಡು ಈ ಬೆಂದಿರೋ ಅಂಥ ಈ ತರಕಾರಿ ಏನಿರುತ್ತೆ ಅದು ಸಾಫ್ಟಾಗಿರುತ್ತೆ. ಈ ಮಸಾಲೆನ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಇಳಿಯೋ ಥರ ಬೇಯಿಸ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಯಾಗಿ ನೀರನ್ನ ಮಿಕ್ಸ್ ಮಾಡ್ಕೋಬೋದು. ತುಂಬ ಗಟ್ಟಿಗೂ ಬೇಡ, ತುಂಬ ತೆಳುನೂ ಬೇಡ. ಇದು ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಗ್ರೇವಿ, ಪೂರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ಮಾಡಿ. ಇದು ದೋಸೆಗೆ ಮತ್ತು ಮಕ್ಕಳಿಗೆ ಎಲ್ಲ ಥರ ಹೆಲ್ತ್ ಬೆನಿಫಿಟ್ ಕೂಡ ಇರುತ್ತೆ.
ಇದು ನೆನೆಯಲಿಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ಸಾಫ್ಟಾಗಿದೆ. ಈಗ ನಾನು ಇದನ್ನು ಗ್ರೈಂಡ್ರಲ್ಲಿ ಹಾಕ್ಕೊಂಡು ಮಿಕ್ಸಿನಲ್ಲಿ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಅಂದರೆ ದೋಸೆ ಅದಕ್ಕೆ ಇದು ನುಣ್ಣಗಾಗಬೇಕು, ಬೇಗ ನುಣ್ಣಗಾಗತ್ತೆ. ತುಂಬ ನೀರು ಕೂಡ ಏನು ಹಾಕೋಷ್ಟು ಬೇಡ. ಇದು ನೆಂದಿರೋದ್ರಿಂದ ಒಂದು ಅರ್ಧ ಗಂಟೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಒಂಚೂರು ಉಪ್ಪು ರುಚಿಗೆ ನಮಗೆಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೈಸಾಗಿ ಇದನ್ನು ರುಬ್ಕೊಳ್ಳೋಣ. ನೋಡಿ, ಇದು ಎಷ್ಟು ಸಾಫ್ಟಾಗಿದೆ, ತುಂಬ ನೈಸ್ ಅಂದರೆ ನೈಸಾಗುತ್ತೆ. ಇದರಲ್ಲಿ ನಾವು ಇಡ್ಲಿ ಕೂಡ ಮಾಡ್ಕೋಬೋದು. ಇದನ್ನೇನು ನೆನೆಯೋಷ್ಟಿಲ್ಲ, ಹುಳಿ ಬರ್ಸ್ಬೇಕಂತ ಏನಿಲ್ಲ. ಇವಾಗ ಮಾಡಿ ಇವಾಗಲೇ ದೋಸೆ ಮಾಡ್ಕೊಂಡು ತಿನ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ. ಯಾರಿಗೇ ಆಗಲಿ ಮನೆಗೆ ಯಾರಾದರೂ ನೆಂಟರು ಬಂದ್ರೂ ಇಮ್ಮಿಡಿಯೇಟಾಗಿ ನಾವು ಈ ಒಂದು ದೋಸೆನ ಮಾಡಿ ಕೊಡ್ಬೋದು. ಬೆಳಗ್ಗೆನೇ ಬೇಗ ಸ್ಕೂಲ್ಗೆ ಹೋಗುವಂಥ ಮಕ್ಕಳಿಗಾಗಲಿ, ಕೆಲಸಕ್ಕೆ ಹೋಗುವಂಥವ್ರಿಗಾದರೂ ಆಗಲಿ, ಇದನ್ನು ಹಿಂದಿನ ದಿವಸ ರೆಡಿ ಮಾಡಿಕೊಂಡು ನಾವು ಬೇಕಾದರೆ ದೋಸೆ ಮಾಡ್ಕೋಬೋದು. ಅಥವಾ ಮರೆತು ದೋಸೆಗೆ ನೆನೆಸೋದನ್ನು ಮರೆತು ಬೆಳಗ್ಗೆ ನಾವು ದೋಸೆ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡ್ರು ಕೂಡ ಇದು ನಾವು ನೆನೆಸಿಟ್ಬಿಟ್ಟು ನಾವು ಫ್ರೆಶಪ್ ಆಗಿ ಬರೋ ಅಷ್ಟರಲ್ಲಿ ಇದು ಸಾಫ್ಟ್ ಆಗುತ್ತೆ. ಆವಾಗ ಇಮ್ಮಿಡಿಯೇಟಾಗಿ ರುಬ್ಬಿ ನಾವು ಹಾಗೆ ದೋಸೆ ಮಾಡ್ಕೋಬೋದು. ಇದಕ್ಕೆ ಸೋಡಾ ಏನು ಬೆರೆಸೋಷ್ಟು ಅವಶ್ಯಕತೆ ಇಲ್ಲ, ಇದು ಹಾಗೇನೇ ಸಾಫ್ಟಾಗಿ ಆಗುತ್ತೆ. ಮತ್ತು ಇದನ್ನು ಫ್ರಿಜ್ಜಲ್ಲಿ ಇಟ್ಟರು ಕೂಡ ನಿಮಗೆ ಒಂದು 3-4 ದಿವಸ ಇಟ್ಟು ಉಪಯೋಗಿಸ್ಕೋಬೋದು. ಇದೇನು ಹುಳಿ ಕೂಡ ಬರೋದಿಲ್ಲ ಇದು. ನೋಡಿ, ಈಗ ನಾನು ಹೆಂಚಿನ ಮೇಲೆ ಹಾಕಿ ದೋಸೆ ಹೇಗೆ ಸಾಫ್ಟಾಗಿ ಆಗುತ್ತೆ ಅಂತೇಳಿ ತೋರಿಸ್ಕೊಡ್ತೀನಿ. ಇದಕ್ಕೆ ಕಾದಿರೋ ಅಂಥ ಹೆಂಚಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಂದು ಸೌಟಷ್ಟು ಇದು ರುಬ್ಬಿರೋ ಅಂಥ ಹಿಟ್ಟನ್ನು ಹಾಕ್ಕೊಳ್ಳೋಣ. ಇದೇನು ತುಂಬ ಅಗಲವಾಗಿ ಸ್ಪ್ರೆಡ್ ಮಾಡೋದೇನು ಬೇಡ. ನಾನು ಗಟ್ಟಿಗೆ ಇದನ್ನು ಹಿಟ್ಟನ್ನು ರುಬ್ಕೊಂಡಿರೋದ್ರಿಂದ ಇದು ಒಂಥರ ಸೆಟ್ ದೋಸೆ ಥರ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಹಿಂದೆಗಡೆ ಎಷ್ಟು ಬ್ರೌನಿಶ್ ಆಗಿ ಬೆಂದಿದೆ. ಮತ್ತು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಇನ್ನೂ ತೆಳುಗೂ ಮಾಡ್ಕೋಬೋದು ನಾವು, ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಮಾಡಿದ್ರೂ ಇಷ್ಟೇ ಮೃದುವಾಗುತ್ತೆ, ಇದಕ್ಕೂ ಏನು ಸೋಡಾ ಬೆರೆಸೋಷ್ಟು ಇರೋದಿಲ್ಲ. ನಿಮ್ಮ ಮನೇಲೂ ಕೂಡ ಈ ಥರ ಒಂದು ಹೆಲ್ತಿ ರೆಸಿಪಿನ ಮಾಡ್ಕೊಂಡು ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಕೊಡಿ, ಶೇರ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ರೆಸಿಪಿ, 4ನೇ ದಿನದ ರೆಸಿಪಿನ ಬ್ರೇಕ್ಫಾಸ್ಟ್ನ ನಿಮಗೆ ಮಾಡಿ ನಾಳೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ನೀವು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ಬೇಗ ಕ್ವಿಕ್ಕಾಗಿ ಆಗುವಂಥ ತಿಂಡಿ ಇದು. ಮತ್ತೊಂದು ಸಿರಿಧಾನ್ಯದ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೀವು ನಿಮ್ಮನೇಲಿ ಮಾಡ್ಕೊಂಡು ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching Anu's kitchen aroma.